ಶ್ರಾವಣ ಬಹುಳಷ್ಟಮಿ ನಡುರಾತ್ರಿಯಲ್ಲಿ ರೋಹಿಣಿ ನಕ್ಷತ್ರ ಶುಭ ಲಗ್ನದಲ್ಲಿ ಕಾಮಜನಕನು ಪುತ್ರ ಪುಟ್ಟಿದಾನೆಂದು ತಾಯಿ ದೇವಕಿ ದೇವಿ ತೂಗಿದಳು ಕೃಷ್ಣನ್ನ ಲಾಲಿ. ಆಕಾಶವೇ ಮಂಟಪದ ಕಟ್ಟು, ಬೇಕಾದ ನವರತ್ನ ಮಾಲೆಗಳ ಒಟ್ಟು, ಯಾಕಪ್ಪ ಮಲಗಿದೆ ನೀ ಪೇಳಗುಟ್ಟು, ಎಲ್ಲವೂ ನಿನ್ನಾತ್ಮದೊಳಗಿಂಬಿಟ್ಟು ಲಾಲಿ. ಚತುರ್ಲೋಕದೊಳಗೊಂದು ತೊಟ್ಟಲನೆ ಕಟ್ಟಿ ಚತುರ್ವೇದಗಳ ನಾಲ್ಕು ಸರ್ಪಣಿಯ ಮಾಡಿ ಚತುರ್ಲೋಕ ಬ್ರಹ್ಮನ ಪಡೆದೆ ನೀ ಎಂದು ಚತುರ್ಮುನಿಗಳು ಪಾಡಿ ತೂಗಿದರು ಕೃಷ್ಣನ್ನ ಲಾಲಿ. ಲಾಲಿ ನಂದ ಗೋಪ ಕುಮಾರ ಲಾಲಿ, ಲಾಲಿ ನವನೀತ ಚೋರ ಕೃಷ್ಣನ್ನ ಲಾಲಿ, ಲಾಲಿ ಶ್ರೀ ಮುಚುಕುಂದ ಗೋವಿಂದ ಲಾಲಿ, ಲಾಲಿ ಶ್ರೀ ಹಯವದನ ಕೃಷ್ಣನ್ನ ಲಾಲಿ ಲಾಲಿ.